ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ ಮನ್ಮಹೇ ಮಹಃ ಮಹಾಪದ್ಮವನಾಂತಸ್ಥೆ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ನಾವು ನಿನ್ನೆ ದಿನ ನಮಗೆ ಗುರು ಯಾಕೆ ಬೇಕು ಹೇಳುವ ವಿಷಯವಾಗಿ ನಾವು ವಿಚಾರವನ್ನು ಮಾಡಿ ಆಗಿದೆ. ಇವತ್ತು ಗುರು ಅಂತಂದರೆ ಯಾರು, ಹೇಗಿರ್ತಾರೆ ಎಂಬಂತಹ ವಿಷಯದ ಬಗ್ಗೆ ಸೌ ಸ್ವಲ್ಪ ಅವಲೋಕನವನ್ನು ಮಾಡೋಣ. ಹಾಗಾದರೆ ಒಬ್ಬ ದಿವ್ಯ ಪುರುಷರು, ಸಾಮರ್ಥ್ಯ ಪುರುಷರು, ಆತ್ಮಜ್ಞಾನಿಗಳು, ಸದ್ಗುರುಗಳು ಅಂತ ಹೇಳಿಸ್ಕೊಳ್ಳುವಂಥವರು ಯಾವ ರೀತಿಯಾಗಿದ್ದಿರ್ತಾರೆ? ಉತ್ತಮವಾಗಿರತಕ್ಕಂತಹ ವಸ್ತ್ರವನ್ನು ಧಾರಣೆ ಮಾಡಿ ಆಭೂಷಣಾದಿಗಳನ್ನು ಧಾರಣೆ ಮಾಡಿಕೊಂಡು ಎಂಥವರಿಗೂ ಕೂಡ ಮೋಹಕವಾಗಿರ್ತಕ್ಕಂತಹ ಸ ಮೋಹಕ ಸದೃಶವಾಗಿರತಕ್ಕಂತಹ ವಸ್ತ್ರ ವಿನ್ಯಾಸ ಮಾಡಿಕೊಂಡಿದ್ದಿರ್ತಾರೆಯೋ, ಅಥವಾ ಉತ್ತಮವಾಗಿರ್ತಕ್ಕಂತಹ ಮಾತುಗಾರರಾಗಿದ್ದು ಉತ್ತಮ ಪ್ರವಚನಕಾರರಾಗಿದ್ದಾರೆಯೋ, ಅಥವಾ ಉತ್ತಮವಾಗಿರ್ತಕ್ಕಂತಹ ಶಾಸ್ತ್ರಾಧ್ಯಯನವನ್ನು ಮಾಡಿ ಷಟ್ಶಾಸ್ತ್ರಗಳಲ್ಲೂ ಕೂಡ ಅದ್ಭುತವಾಗಿರ್ತಕ್ಕಂತಹ ವಾಕ್ಯ ವಿಶ್ಲೇಷಣೆ ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿರ್ತಾರೆ, ಯಾವ ರೀತಿಯಾಗಿದ್ದಿರ್ತಾರೆ ಹೇಳುವಂಥದ್ದನ್ನು ನಾವು ಸ್ವಲ್ಪ ವಿಚಾರವನ್ನು ಮಾಡಿದರೆ, ವಾಸ್ತವಿಕತೆಯಲ್ಲಿ ಜ್ಞಾನಿಯಾಗಲಿಕ್ಕೆ ಇದು ಯಾವುದರ ಅವಶ್ಯಕತೆಯು ಖಂಡಿತವಾಗಿಯೂ ಇಲ್ಲ. ಇದೆಲ್ಲವೂ ಕೂಡ ಒಂದೊಂದು ಈ ಶಾಸ್ತ್ರಾಧ್ಯಯನ ಇರಬಹುದು ಅಥವಾ ವಾಕ್ಯಾರ್ಥಗಳಿರಬಹುದು, ಇದೆಲ್ಲ ಆ ಮಾರ್ಗದಲ್ಲಿ ಹೋಗಲಿಕ್ಕೆ ಒಂದು ಆ ಅಲ್ಲಿಗೆ ಗುರಿ ಮುಟ್ಲಿಕ್ಕೆ ಇದೊಂದು ಮಾರ್ಗ ಹೊರತುಪಡಿಸಿದರೆ ಮುಖ್ಯವಾಗಿ ಇದೇ ಬೇಕು ಹೇಳುವಂತಹದ್ದಿಲ್ಲ. ಒಬ್ಬ ಸದ್ಗುರು ಯಾವುದೇ ರೀತಿಯಾಗಿ ಬೇಕಾದರೂ ಇದ್ದಿರಬಹುದು. ಆಚಾರ್ಯ ಭಗವತ್ಪಾದರು ಒಂದ್ ಕಡೆ ಬಹಳ ಸುಂದರವಾಗಿ ಹೇಳ್ತಾರೆ, ವಾಗ್ವೈಖರಿ ಶಾಸ್ತ್ರಜರಿ ಶಬ್ದ ವಾಗ್ ವ್ಯಾಖ್ಯಾರ್ಥ ಕೌಶಲಂ ವೈದುಷ್ಯಂ ವಿದುಷಾಂ ತದ್ವದ್ ಭುಕ್ತಯೇ ನತು ಮುಕ್ತಯೇ ಎಂಬುದಾಗಿ ಹೇಳ್ತಾರೆ. ಯಾರೋ ಒಬ್ಬ ವ್ಯಕ್ತಿ ಅದ್ಭುತವಾಗಿರ್ತಕ್ಕಂತಹ ಪ್ರವಚನವನ್ನು ಮಾಡ್ತಾರೆ, ಒಬ್ಬೊಬ್ಬೊಬ್ಬ ಯಾವ ರೀತಿಯಾಗಿ ಮಾತಾಡ್ತಾರೆ ಹೇಳುವಂತಹ ಒಂದು ಅದ್ಭುತ ಶೈಲಿಯಲ್ಲಿ ಮಾತಾಡ್ತಾರೆ, ಅಥವಾ ಆರು ಶಾಸ್ತ್ರಗಳಲ್ಲಿಯೂ ಕೂಡ ಯಾವ ಶಾಸ್ತ್ರವನ್ನು ಕೊಟ್ರ ಕೊಟ್ಟರೂ ಕೂಡ ಶಬ್ದ ವಾಕ್ಯಾರ್ಥಗಳನ್ನು ವಿಶ್ಲೇಷಣೆ ಮಾಡುವಂತಹ ಒಂದು ಸಾಮರ್ಥ್ಯವನ್ನು ಹೊಂದಿದ್ದಾರೆ ಅಂತ ಹೇಳಾದಾಗ ಅಂಥವರಿಗೆ ಆತ್ಮಜ್ಞಾನ ಇಲ್ಲ ಅಂತ ಹೇಳಾದರೆ ಅವರ ಶಾಸ್ತ್ರಾಧ್ಯಯನ ಅಥವಾ ಅವರ ಒಂದು ವಾಕ್ಶೈಲಿ ಅಥವಾ ಅವರ ಒಂದು ಪ್ರವಚನ ಹೇಳುವಂತಹದ್ದು ಮುಕ್ತಿ ಮಾರ್ಗ ಆಗೋದಿಲ್ಲ. ಅದು ಕೇವಲ ಉದರಂಭರಣೆಗಾಗಿ ಮಾತ್ರವಾಗ್ತದೆ. ತದ್ವದ್ ಭುಕ್ತವೇ ನೈವ ಮುಕ್ತಯೇ ಎಂಬುದಾಗಿ ಹೇಳ್ತಾರೆ. ಮುಕ್ತಿ ಮಾರ್ಗಕ್ಕೆ ಆಗೋದಿಲ್ಲ. ಈ ರೀತಿಯಾಗಿದ್ದಾಗ ಆತ್ಮಜ್ಞಾನ ಇದ್ದಾಗ ಮಾತ್ರ ಇದೆಲ್ಲವೂ ಕೂಡ ಸಾಫಲ್ಯತೆಯನ್ನು ಕೊಡ್ತದೆ ಎಂಬುದಾಗಿ ಹೇಳ್ತಾರೆ. ಅರ್ಥಾತ್ ಸದ್ಗುರು ಹೇಳುವಂತಹವನಿಗೆ ಇದ್ಯಾವ ಲಕ್ಷಣಗಳು ಕೂಡ ಇರಬೇಕು ಅಂತ ಹೇಳಿಲ್ಲ, ಇರಬಾರದು ಅಂತ ಹೇಳು ಕೂಡ ಖಂಡಿತವಾಗಿಯೂ ಇರುವಂತಹದ್ದಲ್ಲ. ಒಂದು ನಮ್ಮ ಮನಸ್ಸಲ್ಲಿ ಒಂದು ಕಲ್ಪನೆ ಬರ್ತದೆ ಸಹಜವಾಗಿ, ಸದ್ಗುರು ಅಂತ ಹೇಳಿದ ತಕ್ಷಣ ಈ ರೀತಿಯಾಗಿರ್ಬಹುದು, ಹೀಗಿರ್ಬಹುದು, ಅವ್ರ ಲಕ್ಷಣ ಹೀಗಿರ್ಬಹುದು, ಏನೋ ಮಹಾತ್ಮರ ರೀತಿಯಲ್ಲಿ ಅವರು ಕಾಣಿಸ್ಕೊಳ್ಬಹುದು, ಅಥವಾ ಯಾವುದೋ ರೀತಿಯಾಗಿರ್ತಕ್ಕಂತಹ ಪವಾಡವನ್ನು ತೋರಿಸ್ತಾ ಇರಬಹುದು ಈ ರೀತಿಯಾಗಿ.
ಉದಾಹರಣಾರ್ಥವಾಗಿ ಒಂದು ಕಥೆಯನ್ನು ಹೇಳೋದಾದ್ರೆ, ಅನಂತ ಶಾಸ್ತ್ರಿಗಳು ಅಂತ ಹೇಳಿ ಗದಗದಲ್ಲಿ ಒಂದು ವೆಂಕಟಾಪುರ ಅಂತ ಹೇಳಿದೆ. ಆ ವೆಂಕಟಾಪುರದ ನಿವಾಸಿಗಳಾದಂತಹವರು ಅನಂತ ಶಾಸ್ತ್ರಿಗಳು ಅದ್ಭುತವಾಗಿರ್ತಕ್ಕಂತಹ ಪಂಡಿತರು. ಸರ್ವಶಾಸ್ತ್ರಗಳಲ್ಲೂ ಕೂಡ ಸಂಪೂರ್ಣವಾಗಿ ಅವರಿಗೆ ಒಂದು ಹಿಡಿತಡ ಇರುವಂತಹವರು. ಯಾವುದೇ ಶಾಸ್ತ್ರವನ್ನು ಕೊಟ್ಟರು ಕೂಡ ಶಬ್ದ ವಾಕ್ಯಾರ್ಥವನ್ನು ಅತ್ಯದ್ಭುತವಾಗಿರ್ತಕ್ಕಂತಹ ಕೌಶಲದಲ್ಲಿ ಮಾಡುವಂತಹ ಒಂದು ಸಾಮರ್ಥ್ಯವನ್ನ ಹೊಂದಿದಂತಹವರು. ಅಂಥವರಿಗೆ ಈ ಶಾಸ್ತ್ರಾಧ್ಯಯನವನ್ನು ಮಾಡಿ ಎಲ್ಲ ಆದ್ಮೇಲೂ ಕೂಡ ಮನಸ್ಸಿಗೆ ಏನೋ ಒಂದು ರೀತಿ ಸಮಾಧಾನ ಆಗಲಿಲ್ಲ, ನನಗೆ ಜ್ಞಾನ ಪ್ರಾಪ್ತವಾಗಲಿಲ್ಲ ಹೇಳುವಂಥದ್ದು ಮನಸ್ಸಿನಲ್ಲಿ ಕೊರಗಲಿಕ್ಕೆ ಪ್ರಾರಂಭವಾಯಿತು. ನಂತರದಲ್ಲಿ ವರ್ಷಾನುಗಟ್ಟಲೆ ಅವರ ಅನುಷ್ಠಾನವನ್ನು ನಿರಂತರವಾಗಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಅನುಷ್ಠಾನವನ್ನು ಬಹಳವಾಗಿ ಮಾಡಿದ್ರು. ಬಹಳವಾಗಿ ಮಾಡಿದ ಮೇಲೆ ಅವರಿಗೆ ಒಂದು ದಿವಸ ಭಗವಂತನಿಂದ ಪ್ರೇರಣೆ ಆಯಿತು. ಉತ್ತರ ಭಾರತಕ್ಕೆ ಹೋಗು, ಉತ್ತರ ಭಾರತದಲ್ಲಿ ನಿನಗೆ ಸದ್ಗುರು ಪ್ರಾಪ್ತವಾಗ್ತಾನೆ ಎಂಬುದಾಗಿ ಅವರಿಗೆ ಪ್ರೇರಣೆ ಆಯಿತು. ಅವರಲ್ಲಿಂದ ಹೊರಟರು. ಹೊರಟಬೇಕಾದ್ರೆ ಮನಸ್ಸಿನಲ್ಲಿ ಒಂದು ವಿಚಾರ ಇತ್ತು. ಏನು ವಿಚಾರ ಇತ್ತು ಅಂತಂದ್ರೆ, ಗುರು ಅಂತಂದ್ರೆ ಈ ರೀತಿಯಾಗಿದ್ದಿರ್ತಾನೆ, ಗುರುವಿನ ಲಕ್ಷಣ ಅಂತ ಹೀಗಿದ್ದಿರ್ತದೆ. ಸಂಪೂರ್ಣವಾಗಿರ್ತಕ್ಕಂಥ ಶಾಸ್ತ್ರಾಧ್ಯಯನವನ್ನು ಮಾಡಿರ್ತಾರೆ. ವೇದ ವೇದಾಂಗಗಳು ಕೂಡ ಅವರಿಗೆ ಗೊತ್ತಿರ್ತದೆ. ಆ ವೇದ ವೇದಾಂಗಗಳಲ್ಲಿ ಒಬ್ಬ ವ್ಯಕ್ತಿ ಯಾವ ರೀತಿಯಾಗಿ ಇರಬೇಕು ಅಂತ ಹೇಳ್ತಾರೋ ಅದೇ ರೀತಿಯಲ್ಲಿ ಇದ್ದಿರ್ತಾರೆ. ಪ್ರಾತಃ ಕಾಲದಲ್ಲಿ ನಿತ್ಯ ಕರ್ಮಗಳು ಏನು ಮಾಡಬೇಕು, ಅಥವಾ ಮಧ್ಯಾಹ್ನ ಕರ್ಮದಲ್ಲಿ ಏನೇನು ಮಾಡಬೇಕು, ಅಥವಾ ಸಂಧ್ಯಾ ಸಮಯದಲ್ಲಿ ಯಾವ್ಯಾವ ರೀತಿಯಾದಂಥ ಕರ್ಮವನ್ನು ಮಾಡಬೇಕು, ಅವರ ವಸ್ತ್ರ ವಿನ್ಯಾಸಗಳು ಯಾವ ರೀತಿಯಾಗಿರ್ಬೇಕು, ಎಲ್ಲ ನಮ್ಮ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಹೇಳಿದಾರೋ ಅದೇ ರೀತಿಯಲ್ಲಿ ಆ ವ್ಯಕ್ತಿಗಳು ಇದ್ದಿರ್ತಾರೆ ಹೇಳುವಂತಹದ್ದು ಇವ್ರ ಮನಸ್ಸಿನ ಒಂದು ಕಲ್ಪನೆ ಇತ್ತು. ಇನ್ನೂ ಏನೋ ಅನೇಕ ರೀತಿಯಾಗಿರ್ತಕ್ಕಂತಹ ಒಂದು ಕಲ್ಪನೆಯನ್ನು ಇಟ್ಕೊಂಡು ಹೋದ್ರು, ಸದ್ಗುರು ಅಂತಂದ್ರೆ ಹೀಗಿರಬೇಕು ಅಂತ ಹೇಳಿ. ಉತ್ತರ ಭಾರತದಲ್ಲಿ ಆ ಸಂದರ್ಭದಲ್ಲಿ ಗೊಂದಾವಲಿ ಮಹಾರಾಜರು ಅದೇ ಕ್ಷೇತ್ರದಲ್ಲಿದ್ದರು. ಇವರಿಂದ ಅನಂತ ಶಾಸ್ತ್ರಿಗಳು ಹೋಗ್ತಾರೆ ಅಲ್ಲಿಗೆ. ಹೋದಂತಹ ಸಂದರ್ಭದಲ್ಲಿ ಒಬ್ಬ ಶ್ರೀಮಂತನನ್ನ ಭೇಟಿ ಆಗ್ತಾರೆ. ಶ್ರೀಮಂತ ಭೇಟಿ ಆಗ್ತಾನೆ. ಇವರ ಶಾಸ್ತ್ರ, ಇವರ ಒಂದು ವಿದ್ವತ್ತನ್ನ ನೋಡಿ ಅವನು ಅವ್ರ ಮನೆಯಲ್ಲಿ ಆಶ್ರಯನ ಕೊಡ್ತಾನೆ. ಯಾಕೆ ಬಂದಿದ್ರಿ, ಎಲ್ಲಿ ಹೋಗ್ಬೇಕಾಗಿತ್ತು ನಿಮ್ಗೆ ಅಂತೇಳಿ ಕೇಳ್ತಾನೆ. ಕೇಳಿದ ಮೇಲೆ, ಇಲ್ಲ, ನಾವು ಹೀಗೆ ಒಬ್ಬರ ಮಹಾತ್ಮನನ್ನ ದರ್ಶನ ಮಾಡಬೇಕಾಗಿತ್ತು, ಈ ರೀತಿ ನಮಗೆ ಒಂದು ಅನುಭವ ಆಗಿದೆ ಎಂಬುದಾಗಿ ಎಲ್ಲ ವಿಷಯಗಳನ್ನು ಕೂಡ ಹೇಳ್ತಾರೆ. ಅವ್ರು ಹೇಳ್ತಾರೆ, ಇಲ್ಲ, ನಮಗೂ ಕೂಡ ಅವರನ್ನ ಮಹಾತ್ಮನ ದರ್ಶನವನ್ನು ಮಾಡಬೇಕು ಅಂತ ಹೇಳಿ. ಸರಿ, ಮಾರನೇ ದಿವಸ ಇಬ್ರು ಸೇರಿ ಆ ಮಹಾತ್ಮರ ದರ್ಶನಕ್ಕಾಗಿ ಹೋಗ್ತಾರೆ. ದರ್ಶನಕ್ಕಾಗಿ ಹೋದ್ಮೇಲೆ ಅಲ್ಲಿ ಆ ಸಂದರ್ಭದಲ್ಲಿ ಏನು ಆ ಮಹಾತ್ಮರೇನಿರ್ತಾರೆ, ಮಹಾರಾಜರು ಕುಂತಿರ್ತಾರೆ, ಕುತ್ಕೊಂಡಿರ್ತಾರೆ. ಅವರಿಗೆ ಇಬ್ಬರು ಸ್ತ್ರೀಯರು ಪಾದ ಸೇವೆಯನ್ನು ಮಾಡ್ತಾ ಇರ್ತಾರೆ, ಅಂದ್ರೆ ಕಾಲನ್ನು ಒತ್ತುತ್ತಾ ಇರ್ತಾರೆ. ಮತ್ತೊಂದು ಇಬ್ಬರು ಸ್ತ್ರೀಯರು ಆ ಕಡೆ ಈ ಕಡೆ ಬಾಜು ಕುಂತಿರ್ತಾರೆ. ಕುಂತವರು ಮಾತಾಡ್ತಿರ್ತಾರೆ. ಮಾತಾಡ್ತಿರೋದೇನು ಲೌಕಿಕವಾಗಿರ್ತಕ್ಕಂಥ ವಿಷಯ ವಸ್ತುಗಳನ್ನು ಮಾತಾಡ್ತಾ ಇದ್ದಿರ್ತಾರೆ. ಇಬ್ಬರು ಸ್ತ್ರೀಯರು ಅವರಿಗೆ ಕಾಲನ್ನು ಒತ್ತುತ್ತಾ ಇದ್ದಿರ್ತಾರೆ, ಮತ್ತಿಬ್ಬರು ಆ ಕಡೆ ಈ ಕಡೆ ಎಲ್ಲ ಕುತ್ಕೊಂಡಿದ್ದಿರ್ತಾರೆ. ಸ್ತ್ರೀಯರ ಮಧ್ಯದಲ್ಲಿ ಇವರು ಕುಂತಿರ್ತಾರೆ ಮಹಾರಾಜರು. ಕುಂತಂತ ಸಂದರ್ಭದಲ್ಲಿ ಇವರು ಅದೇ ಸಮಯಕ್ಕೆ ಹೋಗ್ತಾರೆ. ಹೋಗಿ ನೋಡ್ತಾರೆ. ನೋಡಿದ ತಕ್ಷಣ ಇವರಿಗೆ ಇವರು ಮನಸ್ಸಿನಲ್ಲಿ ಅಂದ್ಕೊಂಡು ಬಂದಿದ್ದೇನೋ ಇದೆ, ಆದ್ರೆ ಅಲ್ಲಿ ಕಾಣ್ತಾ ಇರುವಂತದ್ದೇನೋ ಇದೆ. ಒಂದೇ ಸರಿ ದಿಗ್ಭ್ರಾಂತಿ ಆಗ್ಬಿಡ್ತದೆ. ಹೇ ಛೇ ಛೇ, ಖಂಡಿತವಾಗಿ ಇವರು ನಮಗೆ ಗುರುಗಳಾಗಲಿಕ್ಕೆ ಸಾಧ್ಯವೇ ಇಲ್ಲ, ಯಾವುದೇ ದೃಷ್ಟಿಕೋನದಲ್ಲಿ ಇವರು ನಮಗೆ ಗುರುಗಳಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಕೊಂಡು ಅವರು ಮುಂದ್ಗಡೆ ಹೋಗದೇನೆ ತಿರುಗಿ ಬಂದು ಬಿಡ್ತಾರೆ.
ತಿರುಗಿ ಬಂದರು, ಆದರೆ ಮನಸ್ಸಿಗೆ ಸಮಾಧಾನ ಆಗಲಿಲ್ಲ ಇವರಿಗೆ. ಏಕ್ ಯಾಕೆ ಸಮಾಧಾನ ಆಗಲಿಲ್ಲ ಅಂತಂದ್ರೆ ಮನಸ್ಸಿನೊಳಗೊಂದು ಕೊರಗಿದೆ, ನಾನು ಆತ್ಮಜ್ಞಾನವನ್ನು ಹೊಂದಬೇಕು ಹೇಳುವಂಥ ಒಂದು ತುಡಿತ ಇದೆ. ಪುನಃ ಮತ್ತು ದತ್ತಾತ್ರೇಯರ ಕುರಿತು ಅನುಷ್ಠಾನವನ್ನು ಪ್ರಾರಂಭ ಮಾಡ್ತಾರೆ. ನಿರಂತರವಾಗಿ ಮತ್ತು ಅನುಷ್ಠಾನವನ್ನು ಪ್ರಾರಂಭ ಮಾಡಿದ ಮೇಲೆ ಸ್ವಪ್ನದಲ್ಲಿ ದತ್ತಾತ್ರೇಯರು ದರ್ಶನವನ್ನು ಕೊಟ್ಟು ಈ ಅನಂತ ಶಾಸ್ತ್ರಿಗಳಿಗೆ ಹೇಳ್ತಾರೆ, ನಿನ್ನ ಸದ್ಗುರು ನೀನು ಯಾರನ್ನ ಭೇಟಿಯಾಗ್ಲಿಕ್ಕೆ ಹೋಗಿದ್ಯೋ ಅವರೇ ನಿಮ್ಗೆ ವಾಸ್ತವಿಕವಾಗಿರ್ತಕ್ಕಂತಹ ಗುರು, ನೀನು ಅವ್ರನ್ನ ಗುರುತು ಹಿಡಿಲಿಲ್ಲ, ಪುನಃ ಮತ್ತೆ ಅಲ್ಲಿಗೆ ಹೋದ್ರೆ ಮಾತ್ರ ನಿನಗೆ ಆತ್ಮಜ್ಞಾನ ಹೇಳುವಂಥದ್ದು ಪ್ರಾಪ್ತವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಸ್ವಪ್ನದಲ್ಲಿ ಆ ರೀತಿಯಾಗಿ ಮತ್ತೆ ಪುನಃ ಭಗವಂತನ ಪ್ರೇರಣೆ ಆದಮೇಲೆ ಪುನಃ ಮತ್ತೆ ಅದೇ ಜಾಗಕ್ಕೆ ಹೋಗ್ತಾರೆ. ಹೋದಂಥ ಸಂದರ್ಭದಲ್ಲಿ ಆ ಮಹಾರಾಜರು ಕುತ್ಕೊಂಡಿರ್ತಾರೆ, ಕುಂತವರು ಪ್ರವಚನವನ್ನು ಮಾಡ್ತಾ ಇರ್ತಾರೆ. ಅವತ್ತು ಇವ್ರು ಹೋದವರು ಒಳಗಡೆ ಹೋಗಿ ಕುತ್ಕೊಳ್ಳಿಲ್ಲ, ಯಾಕೆಂದ್ರೆ ಮನಸ್ಸಿನಲ್ಲಿ ಒಂದು ಅಳಕಿದೆ, ಇವರು ನನ್ನ ಗುರು ಅಲ್ಲ, ಈ ರೀತಿಯಾಗಿ ಲಕ್ಷಣದಲ್ಲಿದ್ದಂಥವ್ರು ನಮ್ಮ ಗುರು ಅಲ್ಲ ಅಂತ ಹೇಳುವಂಥದ್ದು ಮನಸ್ಸಿನ ಒಂದು ಅಳಕಿದೆ. ಹಾಗಾಗಿ ಬಾಗಲಲ್ಲೇ ನಿಂತ್ಕೊಂಡು ಕೇಳ್ತಾ ಇರ್ತಾರೆ, ಅವರು ಪ್ರವಚನವನ್ನು ಕೇಳ್ತಾ ಇರ್ತಾರೆ. ಇವರು ಸಂಪೂರ್ಣ ಶಾಸ್ತ್ರವನ್ನು ಅಧ್ಯಯನ ಮಾಡಿದಂಥವ್ರು, ಅವರು ಶಾಸ್ತ್ರದ ವ್ಯವಸ್ಥೆ ಮೇಲೆ ಮಾತನಾಡ್ತಾ ಇದ್ದಾರೆ. ಮಾತನಾಡ್ತಾ ಇದ್ದಂಥವ್ರು ಮಧ್ಯ ಮಧ್ಯ ಇವರಿಗೆ ಮನಸ್ಸಲ್ಲಿ ಸಂಶಯ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅವರಿಗೆ ಅವರ ಹೇಳ್ತಾ ಇರುವಂತಹ ಶಬ್ದದ ವ್ಯವಸ್ಥೆಯಲ್ಲಿ ಇವರಿಗೆ ಸಂಶಯೋತ್ಪತ್ತಿ ಆಗುವಂತಹ ವಿಷಯವನ್ನೇ ಅವರು ಮಾತಾಡ್ತಾರೆ. ಸಂಶಯೋತ್ಪತ್ತಿ ಆದ್ಮೇಲೆ ಆ ಸಂಶಯಕ್ಕೆ ಪರಿಹಾರದ ಮಾತನ್ನು ಕೂಡ ಆಡ್ತಾರೆ. ಇದೇ ರೀತಿಯಾಗಿ ನಡೀಲಿಕ್ಕೆ ಪ್ರಾರಂಭವಾಯಿತು. ಒಂದು ಹದಿನೈದು ಇಪ್ಪತ್ತು ನಿಮಿಷ ಕಳೀತು, ಆವತ್ತಿನ ಪ್ರವಚನ ಮುಗೀತು. ಎರಡನೇ ದಿವಸ ಪ್ರವಚನ, ಮೂರನೇ ದಿವಸ ಪ್ರವಚನ, ನಾಲ್ಕನೇ, ಈ ರೀತಿಯಾಗಿ ಒಂದು ಐದಾರು ದಿವಸ ಪ್ರವಚನವನ್ನು ಕೇಳಲಿಕ್ಕೆ ಡೈಲಿ ಹೋದ್ರು. ಹೋದಂಥ ಸಂದರ್ಭದಲ್ಲಿ ಪ್ರತಿ ದಿವಸನೂ ಇದೇ ಅನುಭವ. ಇವರ ಮನಸ್ಸಿಗೆ ಏನೋ ಒಂದು ಸಂಶಯ ಬರುವಂತ ರೀತಿಯ ಮಾತನ್ನೇ ಅವ್ರು ಆಡಿರ್ಬೇಕು. ಸಂಶಯ ಬಂದಂತಹ ಮಾತನ್ನು ಆಡಿದ್ಮೇಲೆ ಆ ಸಂಶಯಕ್ಕೆ ಪರಿಹಾರದ ವ್ಯವಸ್ಥೆಯನ್ನೇ ಅವ್ರು ಮಾತಾಡಬೇಕು. ಇವರಿಗೆ ಕೊನೆಯ ದಿವಸದಲ್ಲಿ ಅನುಮಾನ ಬರ್ಲಿಕ್ಕೆ ಪ್ರಾರಂಭವಾಯಿತು, ಅರೆ ನನ್ನ ಮನಸ್ಸಲ್ಲಿ ಈ ರೀತಿಯಾಗಿ ಸಂಶಯ ಬರುವಂತ ವ್ಯವಸ್ಥೆ ಆಗ್ತಾ ಇದ್ದಾಳೆ, ಅವ್ರಿಗೆ ಹೇಗೆ ಗೊತ್ತಾಗ್ತಾ ಇದೆ? ಯಾಕಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ಪರಿಹಾರದ ಉತ್ತರವನ್ನೇ ಮಾತಾಡ್ತಾ ಇದ್ದಾರೆ ಅವರು, ಹೇಗೆ ಗೊತ್ತಾಗ್ತಾ ಇದೆ ಅವರಿಗೆ? ನನ್ನ ಮನಸ್ಸಿನಲ್ಲಿ ಇರುವಂಥದ್ದು ಇವರಿಗೆ ಅನುಭವಕ್ಕೆ ಬರ್ತಾ ಇದೆಯೋ ಹೇಗೆ ಅಂತೇಳಿ ಇವ್ರ ಮನಸ್ಸಿಗೆ ಸಂಶಯ ಪ್ರಾರಂಭವಾಗ್ತದೆ. ಆಗಲ್ಲಿ ಕುಂತಂತ ಮಹಾರಾಜರು, ಗೊಂದಾವಲಿ ಮಹಾರಾಜರು ಹೇಳ್ತಾರೆ, ಯಾರೋ ಒಬ್ಬ ವ್ಯಕ್ತಿಗೆ ಎದುರಿಗಿದ್ದಂತಹ ವ್ಯಕ್ತಿಯ ಮನಸ್ಸಿನಲ್ಲಿ ಇರೋದು ಗೊತ್ತಾಯ್ತು ಅಂತ ಹೇಳಾದ ಮಾತ್ರಕ್ಕೆ ಮಹಾತ್ಮರಾಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಹಂಗೆ ಹೇಳಿದ ತಕ್ಷಣ ಇವ್ರಿಗೆ ಮತ್ತೂ ಅನಿಸ್ತದೆ, ಅರೆ ಅರೆ, ಅರೆ, ನಾನು ಇವರ ಮನಸ್ಸಲ್ಲಿ ನನಗೆಲ್ಲ ನನಗೇನು ಸಂಶಯ ಬರ್ತಾ ಇದೆಯೋ ಅವ್ರಿಗೆ ಹೇಗೆ ಗೊತ್ತಾಗ್ತಾ ಇದೆ ಹೇಳುವಂಥದ್ದು ನಾನು ಮನಸ್ಸಿನಲ್ಲಿ ಅಂದ್ಕೊಳ್ತಾ ಇದ್ದೆ, ಈ ವಿಷಯನ ಇವ್ರಿಗೆ ಗೊತ್ತಾಗ್ಬಿಡುತ್ತೆ ಅಂತ ಅನಿಸ್ತದೆ. ಅಂದ ತಕ್ಷಣ ಮಹಾತ್ಮರಲ್ಲಿ ಪ್ರವಚನದಲ್ಲಿ ಮುಂದೆ ಹಾಗೆ ಹೇಳ್ತಾರೆ, ಇದೆಲ್ಲ ಇಷ್ಟೊತ್ತೆಲ್ಲ ಏನು ಮಾತಾಡಿದ್ನಲ್ಲ, ಇದು ಮಾತಾಡಿದ್ ಯಾವುದು ನನ್ನ ಮಾತಲ್ಲಪ್ಪ, ಇದು ಮಹಾತ್ಮ ತುಕಾರಾಮ್ ಮಹಾಮಾಯಿಗಳಂತವರದ್ದು, ಸಮರ್ಥ ರಾಮದಾಸರಂತವ್ರು ಹೇಳಿದಂತಹ ಮಾತು, ಅದನ್ನೇ ನಾನು ಪುನಃ ನಿಮಗೆ ಹೇಳ್ತಾ ಇದ್ದೇನೆ ಅಷ್ಟೇ. ನನ್ನ ಮೇಲೆ ನೀವು ಯಾರೂ ನಂಬಿಕೆ ನೀಡ್ಲಿಕ್ಕೆ ಹೋಗಬೇಡಿ, ಅವ್ರ ಮೇಲಾದ್ರೂ ನಂಬಿಕೆ ನೀಡಿ ಅಂತ ಹೇಳ್ತಾರೆ. ಅಷ್ಟು ಹೇಳ್ತಾ ಇದ್ದ ಹಾಗೆ ಇವ್ರ ಮನಸ್ಸಿಗೆ ಒಂದೇ ರೀತಿ ದಿಗಿಲು ಬಡ್ದಂಗಾಗ್ತದೆ, ನಾನು ಎಂಥವ್ರನ್ನ ಸಂಶಯ ಮಾಡಿದೆ ಅಂತೇಳಿ ಓಡ್ ಹೋಗಿ ಅವರನ್ನು ಕಾಲು ಹಿಡ್ಕೊಂಡು ಗೊಳೋ ಅಂತ ಹೇಳ್ತಾ ನಮಸ್ಕಾರವನ್ನು ಮಾಡ್ತಾರೆ. ಸದ್ಗುರು, ನನಗೆ ನನ್ನಲ್ಲಿರುವಂತಹ ಒಂದು ಶಾಸ್ತ್ರಾಧ್ಯಯನದ ಅಹಂಕಾರದಿಂದಾಗಿ ನಿನ್ನನ್ನು ಗುರುತಿಸಲಿಕ್ಕೆ ನನ್ನ ಹತ್ರ ಸಾಧ್ಯವಾಗಲಿಲ್ಲ.
ನೀನು ಯಾರು ಹೇಳುವಂತಹ ಒಂದು ಗುರುತನ್ನು ಹಿಡ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಯಾಕೆ ಅಂತಂದ್ರೆ ನನ್ನ ಮೇಲೊಂದು ಶಾಸ್ತ್ರಾಧ್ಯಯನದ ಅಹಂಕಾರದ ಅಜ್ಞಾನ ಹೇಳುವಂಥದ್ದು ತುಂಬಿತ್ತು. ಮೊದಲಿಗೆ ನಾನು ನಿನ್ನ ಶಿಷ್ಯನಾಗುವಂತಹ ಪೂರ್ವದಲ್ಲಿ ನನ್ನಲ್ಲಿರ್ತಕ್ಕಂತಹ ಈ ಶಾಸ್ತ್ರಾಧ್ಯಯನದ ಅಹಂಕಾರದ ಅಜ್ಞಾನ ಹೇಳುವಂಥದ್ದು ಸಂಪೂರ್ಣವಾಗಿ ನೀನು ನಾಶ ಮಾಡಬೇಕು, ಸಂಪೂರ್ಣವಾಗಿ ನೀನು ಇದನ್ನು ತಗೊಳ್ಬೇಕು, ನಾನು ನಿನ್ನ ಶಿಷ್ಯನಾಗ್ಲಿಕ್ಕೆ ಬಂದಿದ್ದೇನೆ ಅಂತೇಳಿ ಗೊಳೋ ಅಂತೇಳಿ ಅಳ್ತಾ ಅವರಿಗೆ ನಮಸ್ಕಾರವನ್ನು ಮಾಡ್ತಾರೆ. ಆವಾಗ ಆ ಮಹಾರಾಜರು ಅವರಿಗೆ ಅನುಗ್ರಹವನ್ನು ಮಾಡ್ತಾರೆ, ಅವರೊಟ್ಟಿಗೆ ಅವರನ್ನು ಇಟ್ಕೊಳ್ತಾರೆ. ಕೆಲವೊಂದಷ್ಟು ಅನುಷ್ಠಾನಗಳನ್ನ, ನಾಮಸ್ಮರಣೆಗಳನ್ನ ನಿರಂತರವಾಗಿ ಮಾಡಲಿಕ್ಕೆ ಅವರಿಗೆ ಹೇಳ್ತಾರೆ. ಹೇಳಿದ ಮೇಲೆ ಅವರ ಅನುಗ್ರಹದಿಂದ ಇವರಿಗೆ ಸಿದ್ಧಿ ಆಗ್ತದೆ. ಸಿದ್ಧಿ ಆದಮೇಲೆ ಅವರಿಗೆ ಒಂದು ದಿವಸ ಬ್ರಹ್ಮಾನಂದ ಮಹಾರಾಜರು ಎಂಬುದಾಗಿ ಅವರಿಗೆ ನಾಮಕರಣವನ್ನು ಮಾಡ್ತಾರೆ. ನಾವೇನು ಇವತ್ತು ಎಲ್ಲ ಕಡೆ ಕೇಳ್ತಾ ಇದ್ದೀವಿ, ಬ್ರಹ್ಮಾನಂದ ಮಹಾರಾಜರು ಹೇಳುವಂತಹ ಒಂದು ಹೆಸರನ್ನು ಕೇಳ್ತಾ ಇದ್ದೇವೆಯೋ, ಅವರು ಅದ್ಭುತವಾಗಿರತಕ್ಕಂತಹ ಪಂಡಿತರಾದಂಥವ್ರು ಒಂದು ಸಂದರ್ಭದಲ್ಲಿ ಅವರು ಅನಂತಶಾಸ್ತ್ರಿ ಹೇಳೋದಾಗಿ ಅವರ ನಾಮಕರಣ ಇರುವಂತಹದ್ದು. ಹಾಗಾಗಿ ಒಬ್ಬ ಸದ್ಗುರುವಿನ ಇದೇ ರೀತಿಯಾಗಿ ಅಂತಹ ಒಂದು ಶಾಸ್ತ್ರಾಧ್ಯಯನದ ವ್ಯವಸ್ಥೆಯಲ್ಲೋ ಅಥವಾ ಲೌಕಿಕ ಜೀವನದಲ್ಲಿ ನಾವೆಲ್ಲೋ ನೋಡ್ತಾ ಇರ್ತೇವೆ. ನೋಡ್ತಾ ಇದ್ದ ಮಾತ್ರಕ್ಕೆ ಗುರು ಆದಂತವನು ಈ ರೀತಿಯಾಗಿದ್ದಿರ್ತಾನೆ, ಹೀಗಿರ್ತಾನೆ ಹೇಳಿ ನಾವು ಕಲ್ಪನೆ ಮಾಡ್ಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಆತ ಹೇಗೆ ಬೇಕಾದ್ರೂ ಇರಬಹುದು, ಆತನ ಗುರುತಿಸುವಂಥದ್ದು ಅಷ್ಟೊಂದು ಸುಲಭದ ಮಾತಲ್ಲ. ಹಾಗಾಗಿ ನಮ್ಮ ಮನಸ್ಸಲ್ಲಿ ಅಂದುಕೊಂಡ ರೀತಿಯಲ್ಲೇ ಇದ್ದಿರಬೇಕು ಹೇಳುವಂಥದ್ದು ಏನೂ ಇಲ್ಲ. ಒಮ್ಮೆ ಆ ಆದರೆ ಆ ಸದ್ಗುರು ಹೇಳುವಂಥವನು ಒಮ್ಮೆ ಶಿಷ್ಯನನ್ನಾಗಿ ಸ್ವೀಕಾರ ಮಾಡಿದ ಮೇಲೆ ಅತ್ಯದ್ಭುತವಾಗಿರ್ತಕ್ಕಂತಹ ಕರುಣಾಮಯಿ. ಬಹುತೇಕವಾಗಿ ಮಹಾತ್ಮರು, ಸದ್ಗುರುಗಳು ಹೊರನೋಟಕ್ಕೆ ಅವರನ್ನು ನೋಡಲಿಕ್ಕೆ ಒಂದು ರೀತಿಯಾಗಿ ಕ್ರೂರರಾಗಿ ಅಥವಾ ಒಂದು ರೀತಿಯಾಗಿ ವ್ಯಗ್ರರಾಗಿ ಕಾಣಿಸ್ತಾರೆ. ಆದರೆ ಆಂತರಿಕವಾಗಿ ಅತ್ಯದ್ಭುತವಾಗಿರ್ತಕ್ಕಂತಹ ಕರುಣಾಮಿಗಳಾಗಿದ್ದಿರ್ತಾರೆ ಅವರು. ನಮ್ಮ ಎದುರುಗಡೆನೆ ಅಲ್ಲಿ ಇಲ್ಲಿನೇ ಓಡಾಡ್ತಾ ಇದ್ದಿರ್ತಾರೆ. ಆದ್ರೆ ನಮ್ಮ ಹತ್ರ ಅವ್ರನ್ನ ಗುರುತಿಸ್ಲಿಕ್ಕೆ, ಅವ್ರನ್ನ ಪರಿಚಯ ಮಾಡ್ಕೊಳ್ಳಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ. ಇವರೇ ಮಹಾತ್ಮರು ಎಂಬುದಾಗಿ ನಾವು ಅವ್ರನ್ನ ಗುರುತಿಡಲಿಕ್ಕೆ ನಮ್ಮ ಹತ್ರ ಸಾಧ್ಯನೇ ಆಗುವುದಿಲ್ಲ. ಇಂತಹ ಒಂದು ಕೆಲವೊಂದು ಸಂದರ್ಭದಲ್ಲಿ ಏನಾಗಿದ್ದಿರ್ತದೆ, ಅತ್ಯದ್ಭುತವಾಗಿರ್ತಕ್ಕಂತಹ ಅವರ ಒಂದು ಕರುಣಾ ದೃಷ್ಟಿ ಹೇಳುವಂಥದ್ದು ನಮ್ಮ ಮೇಲೆ ಬಿತ್ತು ಅಂತ ಹೇಳಾದ್ಮೇಲೆ ನಮ್ಮ ಜೀವನ ಹೇಳುವಂಥದ್ದು ಸಂಪೂರ್ಣವಾಗಿ ಪಾವನವಾಗಿ ಬಿಡ್ತದೆ. ಸದ್ಗುರು ನಾವು ಗುರುವಿಗಾಗಿ ಎಷ್ಟೊಂದು ಹುಡುಕಾಟವನ್ನು ಮಾಡ್ತಾ ಇದ್ದಿರ್ತೇವೆಯೋ ಅದೇ ರೀತಿಯಲ್ಲಿ ಗುರುವು ಕೂಡ ಶಿಷ್ಯನಿಗೋಸ್ಕರ ಅಷ್ಟೇ ಒಂದು ಹುಡುಕಾಟವನ್ನು ಮಾಡಿರ್ತಾನೆ, ಅದೇ ರೀತಿಯಾಗಿರ್ತಕ್ಕಂತಹ ಚಟುವಟಿಕೆಯನ್ನು ಮಾಡಿರ್ತಾನೆ. ಯಾಕೆ ಅಂತಂದ್ರೆ ಒಮ್ಮೆ ಒಂದು ಉದಾಹರಣಾರ್ಥವಾಗಿ ಒಂದು ಕಥೆಯನ್ನು ಹೇಳಬೇಕು ಅಂತ ಹೇಳಾದ್ರೆ, ಒಮ್ಮೆ ರಾಮಕೃಷ್ಣ ಪರಮಹಂಸರ ಶಿಷ್ಯರು ವಿವೇಕಾನಂದರು. ವಿವೇಕಾನಂದರು ಪ್ರತಿನಿತ್ಯವೂ ಕೂಡ ರಾಮಕೃಷ್ಣ ಪರಮಹಂಸರು ಬರ್ತಾ ಇದ್ರು.